ನಿಮ್ಮ ಬ್ರದರ್ ಇನ್ನೊಬ್ಬ kumarbangarappa ಅವರೇನಾದ್ರೂ ಸಪೋರ್ಟ್ ಇದೆಯಾ ಇದಕ್ಕೆ?
ಕೆಲವುದಕ್ಕೆ ನಾವು ಉತ್ತರ ಕೊಟ್ಟು ನನಗೆ ಅಭ್ಯಾಸ ಇಲ್ಲ. ಆದರೆ ನೀವು ಮುಂಚೆ ಏನು ಪ್ರಶ್ನೆ ಕೇಳಿದ್ರಿ, ಅವಾಗ ನೀವು ನಿಂತಾಗ ನೀವು ನಿಮ್ಮ ಸಾಧನೆ ಏನು ಅಂತ ಹೇಳಿ ಬಂತು ಅಂತ, ಸಾಧನೆ ಏನು ಅಂತ ಹೇಳಿ ಕೇಳಿದ್ದು ಮಾನ್ಯ ರಾಘವೇಂದ್ರ ಅವರು ಈಗಿರುವ ವರ್ಷ ಹದಿನೈದು ವರ್ಷದಿಂದ ಸಂಸದರಾಗಿದ್ರ ಅವ್ರು ಕೇಳಿದ್ರು. ಆದ್ರೆ ನಾನು ಅವ್ರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಇವತ್ತು ಕೂಡ ಬಂಗಾರಪ್ಪಾಜಿಯವ್ರನ್ನ ಇಡೀ ರಾಜ್ಯ ನೆನ್ಸ್ಕೊಳ್ತಾರೆ, ವಿರೋಧ ಪಕ್ಷದವರು ನೆನ್ಸ್ಕೊಳ್ತಾರೆ. ಅವರನ್ನ ಸೋಲ್ಸಿದ್ರಲ್ಲ ರಾಘವೇಂದ್ರ ಅವರು, ಏನ್ ಕಿಸ್ತಿದ್ರಂತೆ ಅವರು? ಅವ್ರ ಅಪ್ಪರ ಒಂದು ಭ್ರಷ್ಟಾಚಾರದ ಹಣದಲ್ಲಿ ತಾನೇ ಅವರು ರಾಜಕಾರಣ ಮಾಡಿ ಬಂಗಾರಪ್ಪಾಜಿ ಅವರು ಸೋಲ್ಸಿರೋದು. ಇವತ್ತು ಅದೇ ಆ ಭ್ರಷ್ಟಾಚಾರದ ಹಣವನ್ನ congress ಅಭ್ಯರ್ಥಿ ಗೀತಾ shivarajkumar ಅವರು ಹೀನಾಯವಾಗಿ ಸೋಲಿಸ್ತಾರೆ. ಅದು ಬಹಳ ಮುಖ್ಯ ಆಗ್ತದೆ. ಪ್ರಜಾಪ್ರಭುತ್ವ ಇರಬೇಕು.
ಅಲ್ಲ, ಎರಡ್ ಸಾವಿರದ ಒಂಬತ್ತರಿಂದ ಯಡಿಯೂರಪ್ಪನವರ ಕುಟುಂಬ, ಅವರ ಅಪ್ಪ ಮಕ್ಕಳು, ಸೊ ನಿಮ್ಮ ಅಪ್ಪ ಮಕ್ಕಳನ್ನ, ನಿಮ್ಮ ಕುಟುಂಬದ ಅಪ್ಪ ಮಕ್ಕಳನ್ನ ಸೋಲ್ಸ್ಕೊಂಡೇ ಬಂದಿದ್ದಾರೆ.
ಹಾ,
ಎರಡ್ ಸಾವಿರದ ಒಂಬತ್ತರಿಂದ ನಡೆದಂತೆ ಎಲ್ಲ ಈವರೆಗೆ ನಡೆದಂತೆ ಎಲ್ಲ ಎಂ ಪಿ ಚುನಾವಣೆಗಳಲ್ಲಿ.
ಓಕೆ.
ಸೊ ಈ ಬಾರಿ ಏನ್ ಏನ್ ಕಾರ್ಯತಂತ್ರ ಇದೆ?
ಏನ್ ಬಹಳ ದೊಡ್ಡ ಸಾಧನೆ ಅಲ್ಲ.
ಈಗ ಬಹಳ ಮುಖ್ಯವಾಗಿ ಅವ್ರ ಕುಟುಂಬಕ್ಕೂ ನಿಮ್ಮ ಕುಟುಂಬಕ್ಕೂ ಚುನಾವಣೆ ನಡೆದಿರುವಂತ.
ಇಲ್ಲ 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 ನೀವು ಕುಟುಂಬದ ಬಗ್ಗೆ ಲೆಕ್ಕ ಹಾಕಕ್ ಹೋಗ್ಬೇಡ್ರಿ. ಇದೇ ಮಾನ್ಯ ಯಡಿಯೂರಪ್ಪ ಅವ್ರನ್ನ ಮತ್ತೆ ಈಶ್ವರಪ್ಪ ಅವ್ರನ್ನ ಆರ್ಡಿನರಿ ವ್ಯಕ್ತಿಯಿಂದ ಅವರಿಬ್ರು ಎರಡ್ ಸಾವಿರದ ತೊಂಬತ್ತೊಂಬತ್ತರಲ್ಲಿ ಹೀನಾಯವಾಗಿ ಸೋಲ್ಸಿದ್ರು ಇದೇ ಬಂಗಾರಪ್ಪಾಜಿ ಅವರು. ಈಶ್ವರಪ್ಪ ಅವ್ರನ್ನು ಸೋಲ್ಸಿದ್ರು, ಯಡಿಯೂರಪ್ಪ ಅವ್ರನ್ನು ಸೋಲ್ಸಿದ್ರು. ಅವರಿಬ್ರು ರಾಜಕೀಯವಾಗಿ ಮತ್ತೆ ಪುನರ್ಜನ್ಮ ಬಂದಿರೋದು. ಕರಾವಳಿ ಭಾಗದಲ್ಲಿ ರಾಜ್ಯದಲ್ಲಿ ಏನಾದ್ರು ಇವತ್ತು ಬಿಜೆಪಿಯವರು ಏನಾದ್ರು ಬದುಕ್ತಾ ಇದ್ದಾರೆ ಅಂದ್ರೆ ಬಂಗಾರಪ್ಪಾಜಿಯವರು ಬಿಜೆಪಿಗೆ ಹೋಗಿರ್ತಕ್ಕಂಥ ಭಿಕ್ಷೆಯಿಂದ ಇವತ್ತು ಬದುಕ್ತಾ ಇದ್ದಾರೆ. ಅದನ್ನ ನೆನ್ಪಿಡ್ತಾರೆ. ಕಾಲ ತಸ್ಮೆ ಏನೋ ಅಂತಾರಲ್ಲ, ಅದು ಕಾಲ ಬರ್ಬೇಕು, ಆಗುತ್ತೆ, ಅದು ಚೇಂಜ್ ಓವರ್ ಆಗುತ್ತೆ. ಮೋದಿಯವರ ಹೆಸರಲ್ಲಿ ಯಾರು ವೋಟ್ ಮಾಡಿ ತಗೊಂಡು ಇವತ್ತು ಇಪ್ಪತ್ತೇಳು ಜನರು ಹೋಗಿ ಗೆದ್ರಲ್ಲ, ಇವತ್ತು ಮತ್ತೆ ಮೋದಿಯವ್ರ ಓಟಿಗೆ ತಗೊಳ್ತಾರಲ್ಲ, ಜನರು ಉತ್ತರ ಕೊಡ್ತಾರೆ. ಅಪ್ಪ ನೀವು ಓದಿ ಮೋದಿಯವರ ಹೆಸರಲ್ಲಿ ಓಟ್ ತಗೊಳ್ತಾ ಇದ್ದೆ, ನಿನ್ನ ಹೆಸರಲ್ಲ, ನಿನಗೆ ಹಾಕಲ್ಲ ನಡಿ ಅಂತ. ಆ ಸಮಯ ಬಂದಿದೆ, ಕಾಲ ಚೇಂಜ್ ಆಗ್ತದೆ, ನೀವೇನ್ ವರಿ ಮಾಡೋದ್ ಬೇಡ. ಅದು ಕುಟುಂಬ ಅಂತಕ್ಕಂಥ ತಗೊಳಕ್ ಹೋಗ್ಬೇಡಿ. ನಾನು ಅದಕ್ಕೆ ಹೇಳಿದ್ದು, madhubangarappa geethashivarajkumar ಅವರಿಗೆ ಮೀಡಿಯೇಟರ್ ಅಲ್ಲ, ಇದು ಅಣ್ಣ ತಮ್ಮ, ನಮ್ಮ ಒಂದು ಆ, ಏನು ತಮ್ಮ ಮತ್ತೆ ಅಕ್ಕ ಅಂತ ಹೇಳಿ ಮಾತ್ರ ಇಲ್ಲಿ ಬರ್ತದೆ ಹೊರತು ಪಕ್ಷದಲ್ಲಿ ಅವರೊಬ್ರು ಕಾರ್ಯಕರ್ತರು, ಒಬ್ಬ ಅಭ್ಯರ್ಥಿ. ನಾಳೆ ದುಡಿಬೇಕಾಗಿರ್ತಕ್ಕಂಥದ್ದು ಬೈಂದೂರಿಗೆ ಅವ್ರ ಕೆಲಸ. ನಾನು ಕೂಡ ಧ್ವನಿಯಾಗಿ ಇರ್ತೀನಿ ಅಂತ ಹೇಳ್ತೀನಿ ಹೊರತು, ಆದ್ರೆ ಸಂಸದರ ಧ್ವನಿಯನ್ನ ಏನು ಕೊರತೆ ರಾಜ್ಯದಿಂದ ಇವತ್ತು ಡೆಲ್ಲಿಯಲ್ಲಿ ಕಮ್ಮಿ ಆಗಿದೆ, ಕೊರತೆ ಇದೆ. ಅದು ಹದಿನೈದು ವರ್ಷ ರಾಘವೇಂದ್ರ ಅವರು ಏನು ಮಾಡ್ಲಿಲ್ಲ, ಅದನ್ನ ಪ್ರಾಮಾಣಿಕವಾಗಿ ಧ್ವನಿಯಾಗಿ geethashivarajkumar ಇರ್ತಾರೆ. ಒಬ್ಬ ಕಾರ್ಯಕರ್ತಾಗಿ, ನಿಷ್ಠಾವಂತ congress ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾನು ವಿಶ್ವಾಸವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಇವತ್ತಿಂದ ಇನ್ನು ಐದು ವರ್ಷ ಅವರೇ ಎಂ ಪಿ ಆಗ್ತಾರೆ, ಅಷ್ಟುವರೆಗೂ ಕುಟುಂಬದ ಬಗ್ಗೆ ಏನೂ ತರಕ್ ಹೋಗ್ಬೇಡಿ. ಬೇರೆ ಕುಟುಂಬದ ಬಗ್ಗೆ ನಾನು ಮಾತಾಡಿನೂ ನನಗೆ ಅಭ್ಯಾಸ ಇಲ್ಲ.
T V twelve Kannada, ಇದು ಕನ್ನಡಿಗರ ಧ್ವನಿ.